Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಕರ್ಜಿಕಾಯಿ ಗಣೇಶನ ಚತುರ್ಥಿ ಹಬ್ಬಕ್ಕೆ ಕರ್ಜಿಕಾಯಿ ಮಾಡೋದನ್ನು ನೋಡೋಣ. ಕಾಯಿ ಕರ್ಜಿಕಾಯಿದು ತುಂಬಾ ಸುಲಭ, ಸಿಂಪಲಾಗಿ ಈಸಿಯಾಗಿ ಅರ್ಧ ಗಂಟೆಯಲ್ಲೇ ರೆಡಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಬೇಕಾಗಿರೋದು 1 ಕಪ್ಪಷ್ಟು ಹಸಿ ಕಾಯಿ ತುರಿ, ಮತ್ತು ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ ನಾನು. ಇಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಅರ್ಧ ಕಪ್ ತೊಗೊಂಡಿದ್ದೀನಿ. 2 ಏಲಕ್ಕಿ ಬೇಕಾಗತ್ತೆ ಇದಕ್ಕೆ. ಮತ್ತು ಮೈದಾ ಹಿಟ್ಟಿನ ಕಣಕ ಇದು ಇಷ್ಟನ್ನು ತೊಗೊಂಡಿದ್ದೀನಿ. ಇಲ್ಲೊಂದು ಬಾಣಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಕಾದಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಸ್ವಲ್ಪ ಕರಗಿಸ್ಕೊಂಡು ಈ 1 ಕಪ್ ಕಾಯಿ ತುರಿನ ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಒಂದು 5-6 ಸೆಕೆಂಡು ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿರೋ ತೇವಾಂಶ, ನೀರಿನಂಶ ಎಲ್ಲ ಕಡಿಮೆ ಆಗಿ ಸ್ವಲ್ಪ ಡ್ರೈ ಆಗಿ ಬರಬೇಕು. ತುಂಬ ರೋಸ್ಟ್ ಮಾಡಬಾರ್ದು ಇದನ್ನು, ಲೈಟಾಗಿ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಿ ಅದರಲ್ಲಿರೋ ನೀರಂಶ ಕಡಿಮೆ ಆಗಬೇಕು. ಅಲ್ಲಿ ತನಕ ಹುರ್ಕೊಂಡಾದಮೇಲೆ ಈ ಆರ್ಗಾನಿಕ್ ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ. ಪುಡಿ ಹಾಕೋದ್ರಿಂದ ಬೇಗ ಮಿಕ್ಸ್ ಆಗುತ್ತೆ ಚೆನ್ನಾಗೆ. ಇದನ್ನು ಮತ್ತೆ ಒಂದು 5-6 ಸೆಕೆಂಡು ಹುರ್ಕೋಬೇಕಿದು. ಇದು ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ, ತೆಳುವಾಗಿ ಈ ಥರ. ಇದನ್ನು ಮತ್ತೆ ಡ್ರೈ ಆಗೋ ತನಕ ಹುರ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ಇದನ್ನು. ಇದಕ್ಕೆ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಕಾಯಿ ಕರ್ಜಿಕಾಯಿದು ಹೂರಣ ಇದು ರೆಡಿ ಆಯಿತು. ಈ ಮೆಜರ್ಮೆಂಟಲ್ಲಿ ಹಾಕಿದ್ದೀನಿ. ಮಾಮೂಲು ಬೆಲ್ಲ ಹಾಕೋಗಿದ್ರೆ ಒಂದು ಕಾಯಿಗೆ ಒಂದು ಹಚ್ಚು, ಮೀಡಿಯಮ್ ಹಚ್ಚು ಬೆಲ್ಲ ಹಾಕ್ಕೋಬೋದು. ಇಲ್ಲಿ ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ಸುಮಾರು ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಮೈದಾ ಹಿಟ್ಟು, 2 ಸ್ಪೂನಷ್ಟು ಚಿರೋಟಿ ರವೆ, 1 ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ ಟೇಸ್ಟಿಗೆ. ಮತ್ತು 3/4 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ ಇದಕ್ಕೆ. ಹಾಕ್ಕೊಂಡು ಈ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಆ ತುಪ್ಪ ಎಲ್ಲ ಮಿಕ್ಸ್ ಆಗಬೇಕು. ಡ್ರೈ ಪೌಡ್ರನ್ನೇ ಈ ಥರ ಕೈಯಿಂದ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು ಇದನ್ನು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಗಟ್ಟಿಯಾಗಿದ್ದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಗಟ್ಟಿಯಾಗಿದೆ. ಇಲ್ಲಿ ಹೂರ್ಣನೂ ತಣ್ಣಗಾಗಿದೆ. ಇದು ಕೊಬ್ಬರಿದು ನೋಡಿ ಉದುದ್ರಾಗಿ ಚೆನ್ನಾಗಾಗಿದೆ. ಇದನ್ನು ಮುಚ್ಚಿ 1 ಗಂಟೆಗಳ ಕಾಲ ಹಾಗೆ ಇಡೋಣ. ಸ್ವಲ್ಪ ನೆನ್ಕೊಂಡ್ಲಿ, ನೆಂದರೆ ಚೆನ್ನಾಗಿ ಬರುತ್ತೆ. ಈ ಹಿಟ್ಟನ್ನು ಈ ಥರ ಮತ್ತೆ ಚೆನ್ನಾಗಿ ನಾದ್ಕೋಬೇಕು. ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು ಇದನ್ನು. ಹಾಗಾಗಿ ಉದ್ದವಾಗಿ ಮಾಡಿಕೊಂಡು ಹಿಟ್ಟನ್ನು ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಕಟ್ ಮಾಡಿ ಉಂಡೆಗಳನ್ನಾಗಿ ಮಾಡ್ಕೋಬೇಕು ಇದನ್ನು.
ನೋಡಿ, ಇಷ್ಟು ಈ ಥರ ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಮತ್ತು ಇದು ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಒತ್ಕೋಬೇಕು. ಇದನ್ನು ಪೂರಿ ಥರನೇ ಒತ್ಕೋಬೇಕು. ಪೂರಿಗಿಂತ ಸ್ವಲ್ಪ ತೆಳುವಾಗಿ ಹೊತ್ಕೋಬೇಕು. ಇದನ್ನು ನೀಟಾಗಿ ಎಲ್ಲ ಕಡೆ ಈ ಥರ ಹೊಸ್ಕೋಬೇಕು, ತೆಳುವಾಗಿ ಹೊಸ್ಕೋಬೇಕು. ಸ್ವಲ್ಪ ತೆಳುವಾಗಿದ್ದರೆ ಕರ್ಜಿಕಾಯಿ ಗರಿ ಗರಿಯಾಗಿ ಬರುತ್ತೆ. ಈ ಥರ ತೆಳುವಾಗಿ ಹಾಕೋ ತನಕ ಒತ್ಕೊಳ್ಳೋಣ ಇದನ್ನು. ಈ ಥರ ಒಂದು 10ರಿಂದ 15 ಒಂದೇ ಸರಿ ಹೊಸ್ಕೊಂಬಿಟ್ಟು ಪೂರಿಗಳಾಗಿ ಮಾಡಿ ಇಟ್ಕೋಬೋದು. ಒಂದು ಪ್ಲೇಟಲ್ಲಿ ಇಟ್ಕೊಂಡು ಆಮೇಲೆಲ್ಲ ಫಿಲ್ ಮಾಡಿ ಮತ್ತು ಅದನ್ನು ಎಣ್ಣೆಲೇ ಕರ್ಕೊಂಡ್ರೆ ರೆಡಿ ಆಗುತ್ತೆ ವಿನಾಯಕ ಚೌತಿಯ ಕರ್ಜಿಕಾಯಿ. ನೋಡಿ, ಇಷ್ಟು ತೆಳುವಾಗಿರಬೇಕು. ಈ ಉಂಡೆಗಳನ್ನೆಲ್ಲ ತೆಳುವಾಗಿ ಹೊಸ್ದು ಇಟ್ಕೊತೀನಿ ನಾನೀಗ. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಲ್ಲಿ ನೀರು ಮತ್ತು ಏರ್ ಬಡ್ ತೊಗೊಂಡಿದ್ದೀನಿ. ಏರ್ ಬಡ್ಡಿಂದ ಆದರೆ ನೀಟಾಗಿ ಹಚ್ಚಿದ್ರೆ ಚೆನ್ನಾಗೆ ಕವರ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ಏರ್ ಬಡ್ಡಲ್ಲಿ ಸ್ವಲ್ಪ ನೀರು ಎತ್ಕೊಂಡು ಈ ಥರ ಸೈಡ್ಸು ಸುತ್ತ ಸೈಡ್ಸಲ್ಲೆಲ್ಲ ಹಚ್ಕೊತಾ ಬರಬೇಕು ನೀರನ್ನು. ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಷ್ಟು ಹೂರಣ ತೊಗೊಂಡು ನೀಟಾಗಿ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊತಾ ಬರಬೇಕು ನಿಧಾನವಾಗಿ. ಹೊಸ್ದಾಗಿ ಮಾಡೋರಿಗೆ ಬರೋದಿಲ್ಲ ಇದು. ಪ್ರೆಸ್ ಮಾಡೋ ಅಂಥ ಕರ್ಜಿಕಾಯಿ ಮಾಡೋ ಅಂಥ ಪ್ರೆಸ್ ಮಾಡೋದು ಮಿಷಿನ್ ಬರುತ್ತೆ ಪ್ಲಾಸ್ಟಿಕ್ದು, ಅದಾದರೂ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಈಗ ಈ ಥರ ಈಸಿಯಾಗಿ ಕೈಯಿಂದ ಪ್ರೆಸ್ ಮಾಡಿಕೊಂಡು ಮಾಡ್ಕೋಬೋದು. ಬರಲಿಲ್ಲ ಅಂದರೆ ಮೋಲ್ಡ್ ಬರುತ್ತೆ, ಪ್ಲಾಸ್ಟಿಕ್ ಮೋಲ್ಡು, ಆ ಮೋಲ್ಡ್ ತೊಗೊಂಡು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ 3ರಿಂದ 4ರಷ್ಟು ಕರ್ಜಿಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಹಾಕಬಾರ್ದು ಬಾಣಲಿ ತುಂಬ. 3ರಿಂದ 4ರಷ್ಟು ಹಾಕ್ಕೊಂಡು ನಿಧಾನವಾಗಿ ಇದನ್ನು ಒಂದೊಂದಾಗಿ ತಿರುಗಿಸಿ ಹಾಕ್ಕೋಬೇಕು. ಬಾಣಲಿ ತುಂಬ ಹಾಕ್ಬಿಟ್ರೆ ಒಂದಕ್ಕೊಂದು ಟಚ್ಚಾಗಿ ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾಲ್ಕು ನಾಲ್ಕೇ ಹಾಕೋತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಲೈಟಾಗಿ ಬಂದ ತಕ್ಷಣ ತೆಕ್ಕೊಬೇಕು ಇದನ್ನು. ತುಂಬ ಬ್ರೌನ್ ಏನು ಮಾಡೋದು ಬೇಕಾಗಲ್ಲ, ಡಾರ್ಕಾಗಿ ಮಾಡೋದು ಬೇಕಾಗಲ್ಲ, ಲೈಟಾಗಾದರೆ ಚೆನ್ನಾಗಿರುತ್ತೆ ಟೇಸ್ಟು. ಇಷ್ಟು ಗೋಲ್ಡನ್ ಕಲರ್ ಬಂದಿದೆ ನನಗೆ, ಜಾಸ್ತಿ ಮಾಡ್ಕೊಂಡಿಲ್ಲ ನಾನು. ನೋಡಿ, ರೆಡಿ ಆಯಿತು ಕರ್ಜಿಕಾಯಿ. ತುಂಬಾ ಸುಲಭವಾಗಿ ಹಬ್ಬಕ್ಕೆ 2 ದಿನ ಮುಂಚೆನೇ ಮಾಡಿಟ್ಕೊಂಡ್ರೆ ಹಬ್ಬಕ್ಕೆ ನೈವೇದ್ಯಕ್ಕೆ ಬೇಗನೆ ಆಗೋಗುತ್ತೆ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಹೂರಣ ಒಳಗೆ ಗರಿ ಗರಿಯಾಗಿ ಟೇಸ್ಟಿಯಾಗಿ ಬರುತ್ತೆ. Thank you.